ಕೊಲೆ ಕೇಸೊಂದರಲ್ಲಿ ನಟ darshan arrest ಆಗಿದ್ದಾರೆ, ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ. ಆದರೆ ಅವರ ಫ್ಯಾನ್ಸ್ ಮಾತ್ರ, ಅವರನ್ನ ಫ್ಯಾನ್ಸ್ ಅಂತ ಹೇಳೋದಕ್ಕಿಂತ ಅಂಧಾಭಿಮಾನಿಗಳು ಅಂತ ಹೇಳಬೇಕಾಗತ್ತೆ. ದರ್ಶನ್ ಅವರನ್ನ ಸಮರ್ಥನೆ ಮಾಡಿಕೊಳ್ಳುವ ಬಹಳ ದೊಡ್ಡ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅದರಲ್ಲಿ ಅತಿರೇಕದ ವರ್ತನೆ ಕೂಡ ಇದೆ. ದರ್ಶನನ್ನ ಸ್ಟೇಷನ್ನಿಂದ ಬಿಟ್ಬಿಡಿ, ಇಲ್ಲ ಅಂದ್ರೆ ಸತ್ತೋಗ್ತೀವಿ ಅಷ್ಟೇ ಅಂತ ಹೇಳಿ ಬೆದರಿಕೆ ಹೊಡ್ತಾ ಇದ್ದಾರಂತೆ. ಪೊಲೀಸರಿಗೆ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರಂತೆ. ಅಭಿಮಾನಿಗಳು ನೇರವಾಗಿ ಫೋನ್ ಮಾಡ್ತಾ ಇದ್ದಾರೆ. ಅಭಿಮಾನಿಗಳಲ್ಲ ಇವರು, ಅಂಧಾಭಿಮಾನಿಗಳು. ದರ್ಶನ್ ಬಿಟ್ಟುಬಿಡಿ, ಇಲ್ಲ ಅಂತ ಹೇಳಿದ್ರೆ ನಾವು ಸತ್ತೋಗ್ತೀವಿ ಅಂತ ಹೇಳ್ತಾ ಇದ್ದಾರಂತೆ. ಇದೆಲ್ಲ ಒಂದು ಅಭಿಮಾನನ? ಇದು ನಟನಿಗಿರುವಂಥ ಗೌರವನ? ಅದೇ ನಟ ಯಾವ ಕೇಸಲ್ಲಿ ಜೈಲಿಗೆ ಹೋಗಿದ್ದಾರೆ, ಯಾವ ಆರೋಪಗಳನ್ನು ಎದುರಿಸ್ತಾ ಇದ್ದಾರೆ? ಹೀಗೆ ನಾವು ಸತ್ತೋಗ್ತೀವಿ ಅಂತ ಹೇಳಿದ್ರಲ್ಲ, ಸತ್ತು ಹೋಗುವಂಥ ವ್ಯಕ್ತಿಗಳೇ ದರ್ಶನನ್ನ ಹೊರಗೆ ಬಿಟ್ಟಿಲ್ಲ ಅಂತ ಹೇಳಿದ್ರೆ ನಾವು ಸತ್ತೋಗ್ತೀವಿ ಅಂತ ಹೇಳ್ತಾ ಇದ್ದೀರಲ್ಲ. ರೇಣುಕಾ ಸ್ವಾಮಿಯ ತಂದೆ ತಾಯಿ ನೋವನ್ನ, ಆತನ ಹೆಂಡತಿಯ ನೋವನ್ನ ನೀವು ನೋಡಿದ್ರೆ ಈ ಮಾತುಗಳನ್ನು ಹೇಳಲಿಕ್ಕೆ ಸಾಧ್ಯವಾ? ನೋಡಿ, ಸೆಲ್ನಲ್ಲಿರುವಂಥ ಬಾಸನ್ನ ರಿಲೀಸ್ ಮಾಡಿ, ಇಲ್ದಿದ್ರೆ ಸೂಸೈಡ್ ಮಾಡ್ಕೊಳ್ತೀವಿ. ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯ ಲ್ಯಾಂಡ್ಲೈನ್ಗೆ ಅಭಿಮಾನಿಗಳು ಟಾರ್ಚರ್ ಇಡ್ತಾ ಇದ್ದಾರಂತೆ. ಕಾಮಾಕ್ಷಿಪಾಳ್ಯ ಇನ್ಸ್ಪೆಕ್ಟರ್ ಗಿರೀಶ್ ನಾಯಕ್ ಅವರಿಗೆ ಫೋನ್ ಮಾಡಿ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರಂತೆ. ACP Chandan Kumar ಮೊಬೈಲ್ಗೂ ಕೂಡ ನೂರಾರು ಫೋನ್ ಕರೆಗಳು ಬರ್ತಾ ಇದ್ದಾವಂತೆ. ಕಾಮಾಕ್ಷಿಪಾಳ್ಯ ಸ್ಟೇಷನ್ ಲ್ಯಾಂಡ್ಲೈನ್ಗೂ ಕೂಡ ಸಿಕ್ಕಾಪಟ್ಟೆ ಟಾರ್ಚರ್ ಆಗ್ತಾ ಇದೆ. ನಿರಂತರವಾಗಿ ಫೋನ್ ಮಾಡಿ ಟಾರ್ಚರ್ ಕೊಡ್ತಾ ಇದ್ದಾರೆ ಅಂಧಾಭಿಮಾನಿಗಳು. ಬಾಸನ್ನ ಬಿಡ್ತಿರೋ ಇಲ್ವೋ ಅಂತ ಹೇಳಿ ಧಮಕಿ ಆಗ್ತಾ ಇದ್ದಾರಂತೆ. ಇವರು ಅಭಿಮಾನಿಗಳು, ಇವರನ್ನ ಅಭಿಮಾನಿಗಳು ಅಂತ ಕರಿಬೇಕು. ಅಭಿಮಾನಿಗಳನ್ನ ಡಾಕ್ಟರ್ ರಾಜ್ಕುಮಾರ್ ದೇವರುಗಳು ಅಂತ ಕರಿತಾ ಇದ್ದರು, ಅಭಿಮಾನಿ ದೇವರುಗಳು ಅಂತ ಕರಿತಾ ಇದ್ರು. ಅಭಿಮಾನಕ್ಕೆ ಒಂದು ಬೆಲೆ ಇದೆ. ಅಭಿಮಾನ ಪಡೆಯುವ ವ್ಯಕ್ತಿ ಇದ್ದಾನಲ್ಲ, ಅಭಿಮಾನಿಗಳನ್ನು ಪಡೆಯುವ ವ್ಯಕ್ತಿ ಇದ್ದಾನಲ್ಲ, ಆತನಿಗೂ ಒಂದು ಚಾರಿತ್ರ್ಯ ಇರಬೇಕು, ಆತನಿಗೂ ಒಂದು ಮೌಲ್ಯ ಇರಬೇಕು, ಆತ ನಡೆ ನುಡಿಯಲ್ಲಿ ಆದರ್ಶವಾಗಿರಬೇಕು. ಇಡೀ ಅಭಿಮಾನಿಗಳು ಆತನನ್ನು ಫಾಲೋ ಮಾಡಬೇಕು, ಆತನ ಗುಣಗಳನ್ನು ತಾವು ಕೂಡ ಜೀವನದಲ್ಲಿ ಅಳವಡಿಸಿಕೊಳ್ಬೇಕು. ಆದರೆ ದರ್ಶನ್ ವಿಚಾರದಲ್ಲಿ ಏನಾಗ್ತಾ ಇದೆ? ದರ್ಶನ್ ವಿಚಾರದಲ್ಲಿ ಏನಾಗ್ತಾ ಇದೆ? ದರ್ಶನ್ನ ಗುಣಗಳನ್ನು ಅಳವಡಿಸಿಕೊಳ್ಳಲು ಹೋದರೆ ಅಭಿಮಾನಿಗಳ ಜೀವನ ಏನಾಗುತ್ತೆ? ದರ್ಶನ್ ಮುಂಗೋಪಿ, ಕೋಪಿಷ್ಟ, ಅಹಂಕಾರಿ. ದರ್ಶನ್ನ ನಡವಳಿಕೆ ಹತ್ತಿರದಿಂದ ಬಲ್ಲವರು ಅನೇಕ ರೀತಿಯಲ್ಲಿ ಹೇಳ್ತಾರೆ. ನೀವು ದರ್ಶನ್ ರೀತಿ ಆಗಬೇಕಾ? ನೀವು ದರ್ಶನ ಫಾಲೋ ಮಾಡಬೇಕಾ? ನೀವು ದರ್ಶನ್ನ ಅನುಕರಣೆ ಮಾಡಬೇಕಾ?
ಸಾಂಸಾರಿಕ ಜೀವನ ಏನಾಗಿದೆ, ಈ ಹಿಂದೆ ಯಾವ್ಯಾವ ಪ್ರಕರಣಗಳಿತ್ತು, ಯಾಕೆ ಈ ಹಿಂದೆಯೂ ಕೂಡ ಜೈಲಿಗೆ ಹೋಗಿದ್ರು, ಆ ಸಂದರ್ಭದಲ್ಲಿ ಕೇಳಿ ಬಂದಂಥ ನಟಿಯ ಹೆಸರೇನು, ಈಗ ಒಂದು ಕೊಲೆ ಪ್ರಕರಣದಲ್ಲಿ ಸಿಲುಕಿ ಹಾಕ್ಕೊಂಡಿದ್ದಾರಲ್ಲ, ಈಗ ಯಾರ ಕಾರಣಕ್ಕಾಗಿ ಆ ಕೊಲೆ ಪ್ರಕರಣದಲ್ಲಿ ಸಿಲುಕಿ ಹಾಕ್ಕೊಂಡಿದ್ದಾರೆ, ಯಾವ ಆದರ್ಶವನ್ನು ಜನ ತೆಗೆದುಕೊಳ್ಬೇಕು ದರ್ಶನ್ನಿಂದ, ಯಾವ ಆದರ್ಶವನ್ನು ತೆಗೆದುಕೊಳ್ಬೇಕು? ಮದ್ಯಪಾನ ವ್ಯಸನಿಯಾಗಿರುವಂಥ ಆ ನಡವಳಿಕೆಯನ್ನು ಅನುಸರಿಸಬೇಕಾ, ಅಥವಾ ಧೂಮಪಾನ ಸೇವನೆಯ ಅವರ ವೈಯಕ್ತಿಕವಾಗಿದ್ದರೂ ಕೂಡ ಅದನ್ನು ಮಾತಾಡಬೇಕಾಗತ್ತೆ. ಅದಕ್ಕೆ ಕಾರಣ ಅಂತ ಹೇಳಿದ್ರೆ ಡಾಕ್ಟರ್ ರಾಜ್ಕುಮಾರ್. ಡಾಕ್ಟರ್ ರಾಜ್ಕುಮಾರ್ ಅವರು ಸಿನಿಮಾ ಮೇಲೆ, ಅಂದರೆ ತೆರೆಯ ಮೇಲೆ ಎಲ್ಲೋ ಒಂದು ಕಡೆ ಸಿಗರೇಟ್ ಸೇದ್ಬಿಟ್ರೆ ನನ್ನ ಅಭಿಮಾನಿಗಳು ಎಷ್ಟೋ ಜನ ಇದ್ದಾರೆ, ನನ್ನಂಗೆ ಅವರು ಸೇದ್ಬಿಟ್ರೆ ಅವ್ರ ಜೀವನ ಹಾಳಾಗೋದಿಲ್ವೇ, ಅವ್ರ ಆರೋಗ್ಯ ಹಾಳಾಗೋದಿಲ್ವೇ? ನಾನು ಸಿಗರೇಟ್ ಸೇದಲ್ಲ ತೆರೆ ಮೇಲೆ ಕೂಡ, ನಾನು ಕುಡಿಯಲ್ಲ ತೆರೆ ಮೇಲೆ ಕೂಡ, ನಟನೆಗೂ ಕೂಡ ನಾನು ಅದನ್ನು ಬಳಸೋದಿಲ್ಲ ಅಂತ ಅಭಿಮಾನಿಗಳ ಆರೋಗ್ಯಕ್ಕಾಗಿ, ಅಭಿಮಾನಿಗಳ ಸುಖ ನೆಮ್ಮದಿಕ್ಕಾಗಿ ಆ ನಟ, ಮೇರು ನಟ ಡಾಕ್ಟರ್ ರಾಜ್ಕುಮಾರ್ ತ್ಯಾಗ ಮಾಡಿದರು. ಬಟ್ ಇಲ್ಲೇನಾಗ್ತಾ ಇದೆ, ದರ್ಶನ್ ಸಿಲುಕಿ ಹಾಕಿಕೊಂಡಿರುವಂಥದ್ದು ಅಂತಿಂಥ ಚಿಕ್ಕ ಪುಟ್ಟ ಕೇಸ್ನಲ್ಲಲ್ಲ, ಒಂದು ಕೊಲೆ ಪ್ರಕರಣದಲ್ಲಿ, ಅದು ಕೂಡ ರಾಕ್ಷಸ ರೂಪದಲ್ಲಿ ಈ ತಂಡ ಮಾಡಿರುವಂಥ ಕೃತ್ಯ ಅದು. ನರರೂಪದ ರಾಕ್ಷಸರ ರೀತಿಯಲ್ಲಿ ಆತನನ್ನು ಕೊಲೆ ಮಾಡಿದ್ದಾರೆ. ಆದರೂ ಕೂಡ ಅಭಿಮಾನಿಗಳು ಅಂತ ಹೇಳ್ಕೊಳ್ಳೋಕೆ ಯಾರಿಗಾರು ಧೈರ್ಯ ಬರುತ್ತಾ? ಧೈರ್ಯ ಬರ್ತಾ ಇದೆ ಅಂದರೆ ಅವ್ರನ್ನ ಅಭಿಮಾನಿಗಳು ಅಂತ ಕರಿಬೇಕಾ? ಅಂಧ ಅಭಿಮಾನಿಗಳು ಇವರೆಲ್ಲರೂ ಕೂಡ ಅಂಧಭಕ್ತರು ಅಂತ ಕರೀತಾರಲ್ಲ, ಅಂಧ ಅಭಿಮಾನಿಗಳಿವರು. ಅಭಿಮಾನಕ್ಕೂ ಬೆಲೆ ಇಲ್ಲ. ಹೌದು, ಕಾನೂನಿದೆ, ಕೋರ್ಟ್ ಇದೆ, ಕಾನೂನಿನ ಅಡಿಯಲ್ಲಿ ಅವರು ತನಿಖೆ ಎದುರಿಸ್ತಾ ಇದ್ದಾರೆ. ತಪ್ಪಿತಸ್ಥರಲ್ಲ ಅಂತ ಹೇಳಿದ್ರೆ ನೀವೇನು ಬೇಕಾದ್ರೂ ಹಾಗೆ ಸಂಭ್ರಮಾಚರಣೆ ಮಾಡಿ. ಆದರೆ ಕಾನೂನಿನ ಸಂಕೋಲೆಯಿಂದ ಬಿಡಿಸಿಕೊಳ್ಳಲಿಕ್ಕೆ ಈ ರೀತಿ ಧಮಕಿ ಹಾಕೋದು, ಅಧಿಕಾರಿಗಳಿಗೆ ನೂರಾರು ಫೋನ್ ಮಾಡೋದು, ಅಧಿಕಾರಿಗಳಿಗಲ್ಲದೆ ಲ್ಯಾಂಡ್ಲೈನ್ಗೆ ಫೋನ್ ಮಾಡೋದು, ನಾವು ಸತ್ತು ಹೋಗ್ತೀವಿ ಅಂತ ಬ್ಲ್ಯಾಕ್ ಮೇಲ್ ಮಾಡೋದು, ಇದು ಆ ಅಭಿಮಾನ ಅಂತ ಹೇಳಿಕೊಳ್ಳೊಬ್ರಿಗೂ ಕೂಡ ಶ್ರೇಯಸ್ಸಲ್ಲ, ಗೌರವ ತರೋದಿಲ್ಲ.